ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನಾನಿವತ್ತು ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ನಡೀತಾ ಇರೋಂತಹ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮ ತುಮಕೂರಿನ ಭೈರವಿ ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಮಹಿಳಾ ನಿರ್ದೇಶಕರುಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರ ಜೊತೆ ನಾನಿವತ್ತು ಕೆಲವೊಂದು ವಿಚಾರಗಳನ್ನು ವಿನಿಮಯ ಮಾಡಿದ್ದೀನಿ, ನೋಡಿ.
ಶಾಂತಾ ಬೋರೇಗೌಡ ಅಂತ ಅಂದ್ಬಿಟ್ಟು ಇವರು ಜಯಮ್ಮ ಕವನಯ್ಯ ಅಂತ ಅಂದ್ಬಿಟ್ಟು, ಇವರು ಲಕ್ಷ್ಮಮ್ಮ ತಿಮ್ಮಪ್ಪ ಅಂತ, ಇವರು ರಂಗಮಣಿ ಕಾಮೇಶ್ ಅಂತ, ಇವರು ದಿನಮಣಿ ರಾಮಕೃಷ್ಣ ಅಂತ ಹೇಳ್ಬಿಟ್ಟು, ಇವರು ನಮ್ಮ ಭೈರವಿ ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘದ ಸದಸ್ಯರು. ಇವರು ಇಷ್ಟು ಜನನು. ಇನ್ನೂ ಅದರಲ್ಲಿ ತುಂಬ ಜನ ಇದ್ದಾರೆ. ಇವತ್ತು ಇವರು ಇಷ್ಟು ಜನ ಬಂದಿದ್ದಾರೆ. ಈಗ ಅವರು ವಿವಿಧೋದ್ದೇಶ ಸಹಕಾರ ಸಂಘನ ಯಾವ ರೀತಿ ನಡೆಸ್ಕೊಂಬಂದರು ಮತ್ತು ಯಾವ ರೀತಿ ಅದನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರ ಬಾಯಲ್ಲೇ ಇವತ್ತು ಕೇಳೋಣ ನಾವು. ನಮ್ಮ ತುಮಕೂರಿನ ಭೈರವಿ ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ಜಯಮ್ಮ ಕವನಯ್ಯ ಅವರು ಇವತ್ತಿನ ಈ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮಕ್ಕೆ ಬಂದಿದ್ದರು. ಹಾಗೆ ಇಲ್ಲಿ ನಮ್ಮ ವೀಕ್ಷಕರಿಗೆ ಇವ್ರ ಬಗ್ಗೆ ಒಂದು ಸಂದರ್ಶನ ಮಾಡಿ, ಇವರು ಸಂಸ್ಥೆಯಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ, ಏನೇನು ಮಾಡಬೇಕು ಅಂದ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಒಂದು ಎಷ್ಟು ವರ್ಷದಿಂದ ಇವ್ರು ಕೆಲಸ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕೆಲವೊಂದು ಮಾತುಗಳನ್ನು ಈಗ ಅವ್ರು ಆಡ್ತಾರೆ. ಜಯಮ್ಮ ಆಂಟಿ ನಮಸ್ತೆ. ಈಗ ನೀವು ನಿಮ್ಮ ಸಂಸ್ಥೆನ ಶುರು ಮಾಡಿ ಎಷ್ಟು ವರ್ಷ ಆಯ್ತು ಜಯಮ್ಮ ಆಂಟಿ?
2002ನೇ ಇಸ್ವಿ.
2002ನೇ ಇಸ್ವಿನಲ್ಲಿ ಸ್ಟಾರ್ಟಿಂಗಲ್ಲಿ ಇದ್ದವರು ಇವರು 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 ನಾವು ಅಂದರೆ SITನಲ್ಲಿ ನಾವೆಲ್ಲರೂ ಗ್ರೂಪ್ ಮಾಡ್ಕೊಂಡು ದಿನ ಸಾಯಂಕಾಲದೊತ್ತು ಫ್ರೀ ಇದ್ದಾಗೆಲ್ಲ ಹೆಂಗಸರೆಲ್ಲ ಸೇರ್ಕೊಂಡು, ಸಾವಿತ್ರಮ್ಮ ಆಂಟಿ ಇಲ್ಲ ಅವರೊಬ್ಬರು, ಆಮೇಲೆ ಇವರು ರಾಜೇಶ್ವರಿ ಆಂಟಿ, ನಾವೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟು ಡೈಲಿ ಮೆಂಬರ್ಶಿಪ್ ಮಾಡ್ಸೋಕ್ಕೆ ಅವಾಗ ಸ್ಟಾರ್ಟಿಂಗಲ್ಲಿ ಓಡಾಡ್ತಾ ಇದ್ವಿ. ಆದರೆ ಇವರು ಅವಾಗ ಎಲ್ಲ ಸಂಘ ಓಪನ್ ಮಾಡಿಬಿಟ್ಟು ಅಧ್ಯಕ್ಷರಾದರು, ಸುಮಾರು ಜನ ಇದರಲ್ಲೆಲ್ಲ ನಿರ್ದೇಶಕರಾದರು. ಈಗ ನೀವು ಸಂಘ ಶುರು ಮಾಡಿ ಇಷ್ಟು ವರ್ಷ ಆಯ್ತಲ್ಲ, ಏನೇನು ಮಾಡ್ಕೊಂಡ್ಬಂದಿದ್ದೀರಾ ಸಂಘದಲ್ಲಿ?
ಎಲ್ಲ ನಾವು ಇವಾಗ ನಮ್ಮ ಹೆಣ್ಮಕ್ಳಿಗೆ, ಬಡ ಹೆಣ್ಮಕ್ಳಿಗೆ ಸಾಲ ಕೊಡ್ತೀವಿ, ಸಾಲ ವಸೂಲಿ ಮಾಡ್ತೀವಿ, ಸಾಲ ವಸೂಲಿ ಮಾಡ್ತೀವಿ. ಆಮೇಲೆ ಇದು ಈಗ 10,000, 15,000, 25,000, 50,000, 1 ಲಕ್ಷ, 2 ಲಕ್ಷ, 3 ಲಕ್ಷ ತನಕನೂ ನಾವು ಸಾಲ ಕೊಡ್ತೀವಿ. ನಮ್ಮ ಬಡ ಹೆಣ್ಮಕ್ಳಿಗೆ ಒಂದು ಸಹಕಾರ ಆಗುತ್ತೆ. 2,000 ಜನ ಮೆಂಬರ್ಗಳವ್ರೆ. ನಮ್ಮದು ಒಂದು 5.5 ಕೋಟಿ.
ಈಗ ನಿಮಿಷ ಇರಪ್ಪ, ಇಲ್ಲಿ ಮಾತಾಡ್ಬೇಕಾದ್ರೆ
ಇಸ್ವಿನಲ್ಲಿ ನಾವು ಸ್ಟಾರ್ಟ್ ಮಾಡ್ದೋ, ನಮಗೆ ದುಡ್ಡಿರಲಿಲ್ಲ, 30,000 ಇತ್ತು. 30,000ದಲ್ಲಿ ನಾವು ಎಲ್ಲ ಓಡಾಡ್ಕೊಂಡು ಮೆಂಬರ್ ಮಾಡಿಸಿ DR ಆಫೀಸ್ಗೆ ಹೋದೋ. DR ಆಫೀಸ್ನಲ್ಲಿ ನಮ್ಮ ಜನಾಂಗದವರೊಬ್ಬರು ಸಿರಾಕಡೆರು ಗೌಡ್ರಿದ್ರು. ಅವರು ನಮ್ಮ ಭೈರವಿ ಅಂತ ಐತಲ್ಲ, ಯಾರು ಬರಲೇ ಇಲ್ವಲ್ಲ ಅಂತ 8 ವರ್ಷದ ದಿವಸ ಮಾಡಿಕೊಂಡಿದ್ರು. ಚಂದ್ರ ಚಿದಂಬರಯ್ಯ ಅಧ್ಯಕ್ಷ ಮಾಡಿದ್ದು. ಅವರು ನಮ್ಮ ಕೈಗೆ ಸಿಕ್ಕಲಿಲ್ಲ. ನಾವು ಅವ್ರ ಮನೆ ಹತ್ರ ಅಳ್ದು ಅಳ್ದು ಸಾಕಾಗಿ ತಿರ್ಗವ ಭೈರವೇಶ್ವರದಲ್ಲಿ ಟ್ರೆಜರಾಗಿದ್ಲಲ್ಲ ವೀಡಾ ಲೀಲಾ, ಅವ್ರನ್ನ ಕಳಿಸಿ ಅದನ್ನೆಲ್ಲ ತರಿಸ್ಕೊಂಡು, ಏನೋ ಡಾಕ್ಯುಮೆಂಟ್ಸ್ ಅಲ್ಲವ ತರಿಸ್ಕೊಂಡು, ಅದನ್ನು ಹನುಮಂತರಾಯಪ್ಪರು ಆಮೇಲೆ ಶ್ರೀನಿವಾಸ ಅವರೆಲ್ಲ ಸೇರ್ಕೊಂಡು ಅದನ್ನ ಗೋಂದ ಹಾಕಿ ಎಲ್ಲ ಹೋಗ್ಬಿಟ್ಟಿದ್ವು, ಏನೋ ರಸೀತಿ ಎಲ್ಲವ ಗೋಂದ ಹಾಕಿ ಅಂಟಿಸಿ ವೈಕ್ಯಾರು ನಮಗೆ ಸಹಕಾರ ಕೊಟ್ಟರು. ಪಟ್ಟಂಕಳಿ ಸ್ವಾಮೀಜಿ 10,000 ಕೊಟ್ಟರು, ವೈಕ್ಯಾರು 10,000 ಕೊಟ್ಟರು, 50,000 ತಗೊಂಡು ಕೂತ್ಕೊಂಡು ಇವತ್ತು ಇವಾಗ ನಮ್ಮ ಜನಾಂಗ ಎಲ್ಲ ನಮ್ಮ ಹೆಣ್ಮಕ್ಳು ಕಷ್ಟದಲ್ಲಿ ಎಲ್ಲ ಸಾಲ ತಗೊಂಡು ಹೋಗ್ತಾರೆ. 10,000, 15,000, 25,000, 50,000, 1 ಲಕ್ಷ, 2 ಲಕ್ಷ, 3 ಲಕ್ಷ ತನಕ ಕೂಡ ಪ್ರಾವಿಷನ್ ನಮ್ಗೈತೆ. ಗಾಡಿ ಲೋನ್ ಕೊಡ್ತೀವಿ, ಕಾರ್ ಲೋನ್ ಕೊಡ್ತೀವಿ, ಎಲ್ಲ ಲೋನ್ಗಳು ಕೊಟ್ಟು ನಮ್ಮ ಹೆಣ್ಮಕ್ಳಿಗೆ ಒಂದು ಸಹಕಾರ ಕೊಡ್ತಾ ಇದ್ದೀವಿ.
ನಮ್ಮ ಈಗ ಹತ್ತತ್ರ ಇನ್ನೇನು 25 ವರ್ಷಕ್ಕೆ ಬೆಳ್ಳಿ ಮಹೋತ್ಸವಕ್ಕೆ ಹೋಗ್ತಾ ಇದೆ, ಕಾಲಿಡ್ತಾ ಇದೆ.
ದಾಪುಗಾಲು ಹಾಕುತ್ತಾ ಸಜ್ಜಾಗ್ತಾ ಇದೆ.
ಈ ಸಂದರ್ಭದಲ್ಲಿ ಈಗ ಹೊಸ ಬಿಲ್ಡಿಂಗ್ ಮಾಡಬೇಕು ಸಂಸ್ಥೆಯಿಂದಲೇನೆ ಅಂತ ಸೈಟ್ ತಗೊಂಡಿದ್ದಾರೆ.
ಇವಾಗ ಒಂದು ಸೈಟ್ ತಗೊಳಕ್ಕೆ ಅಂತ ಒಂದು ಸೈಟ್ ತಗೊಂಡಿದ್ದೀವಿ.
ಈಗ ಸಂಸ್ಥೆ
ತಗೊಂಡು 5 ಲಕ್ಷ ಅಡ್ವಾನ್ಸ್ ಕೊಟ್ಟು ಇದು ಬರ್ಸಿದ್ದೀವಿ, ಅಗ್ರಿಮೆಂಟ್ ಬರ್ಸಿದ್ದೀವಿ. 10ನೇ ತಾರೀಕು ರಿಜಿಸ್ಟರ್ ಐತೆ ಸೈಟು. 21,500, 21.5 ಲಕ್ಷ ದುಡ್ಡು.
ಈಗ ಅದಕ್ಕೆ ಎಲ್ಲ ನೆಕ್ಸ್ಟ್ ಈಗ ಬಿಲ್ಡಿಂಗ್ ಯಾವಾಗ ಕಟ್ಟಕ್ ಶುರು ಮಾಡ್ತೀರಾ?
ಇನ್ನು ಆಮೇಲೆ ಬಿಲ್ಡಿಂಗ್ ಬರ್ಬೇಕು.
ಅಯ್ಯೋ, ಈಗ ಸೈಟ್ ಮೊದಲು ರಿಜಿಸ್ಟ್ರೇಷನ್ ಆಗಲಿ.
ಸೈಟ್ ರಿಜಿಸ್ಟ್ರೇಷನ್ ಆಗಲಿ ಇವಾಗ. ನೆಕ್ಸ್ಟ್ ಎಲೆಕ್ಷನ್ ಆದ್ಮೇಲೆ ಅಂತ ಹೇಳಿ.
5 ವರ್ಷಕ್ಕೊಂದ್ಸಾರಿ ಎಲೆಕ್ಷನ್ ಆಗುತ್ತಲ್ವಾ?
5 ವರ್ಷಕ್ಕೊಂದ್ಸರಿ.
ನೀವ್ ಎಷ್ಟು ಸಾರಿ ಅಧ್ಯಕ್ಷರಾಗಿದ್ದೀರಾ ಅಲ್ಲಿ?
ನಾನು 22ನೇ ಇಸ್ವಿಯಿಂದನ 5 ವರ್ಷ ಮಾತ್ರ ಸುಡು ಬಿಟ್ಕೊಟ್ಟಿದ್ದೀನಿ.
4 ಸತಿ.
4 ಸಲ ಎಲೆಕ್ಟ್ ಆಗಿದೆ, 4 ಸಲ.
ಅಲ್ಲ, ನೀವು ಗೆದ್ದಿರೋದು ಒಟ್ಟಲ್ಲಿ 5 ಸಾರಿ, 4 ಸಾರಿ ಅಧ್ಯಕ್ಷರಾಗಿದ್ದೀರಾ.
4 ಸಲ ಅಧ್ಯಕ್ಷರಾಗಿದ್ದಾರೆ ಅಂತ. 4 ಸಲ ಗೆದ್ದಿದ್ದಾರೆ, ಒಂದ್ಸಲ ಸೋತಿದ್ದಾರೆ.
4 ಸರಿ ಬಂತೇನಮ್ಮ?
4 ಸಲ ಗೆದ್ದಿದ್ದಾರೆ.
ಅಂದ್ರೆ ಅದು ಚುನಾವಣೆ ಮಾಡಿದ್ದು ಒಂದೇ ಪೀರಿಯಡ್ ಅಲ್ಲಿ ಒಂದು ಸಾರಿ ಮಾತ್ರ.
ಅದಕ್ಕಿಂತ ಮೊದಲು ನನ್ನೇ ಆಯ್ಕೆ ಮಾಡೋರೆಲ್ಲ ನಮ್ಮ ಡೈರೆಕ್ಟರ್.
ಅದಕ್ಕೂ ಮೊದಲು ಸದಸ್ಯರಿಂದ ಒಮ್ಮತದಿಂದ ಆಯ್ಕೆಯಿಂದ 4 ಅವಧಿಗೆ ಅವರು ಆಗಿದ್ರು.
ನಾಮಿನೇಷನ್ ಇಂದ
ಈಗ 4 ಸಾರಿ ಇವರು ಅಧ್ಯಕ್ಷರಾಗಿ ಈಗ ಸೈಟ್ ತಗೊಂಡು ಈಗ ಬಿಲ್ಡಿಂಗ್ ಕಟ್ಟೋ ಹಂತಕ್ಕೆ ಬಂದಿದ್ದಾರೆ.
ಬ್ಯಾಂಕನ್ನ ಮುನ್ನಡೆ ಕರ್ಕೊಂಡು ಹೋಗ್ತಿದ್ದಾರೆ.
ಈಗ ವಯಸ್ಸೆಷ್ಟು ಜಯಮ್ಮ ಆಂಟಿ ನಿಮ್ಗೆ?
ನನಗೆ 82.
82.
ನೋಡ್ರಿ, 82ನ ಈ ಇಳಿ ವಯಸ್ಸಲ್ಲೂ 70 ವರ್ಷ ಆಗ್ಬಿಟ್ರೇನೆ ಜನ ಹೊರಗಡೆನೆ ಬರೋದಿಲ್ಲ. ಅಯ್ಯೋ ಕೈ ಕಾಲು ನೋವು ನಮ್ಗೆ ಆಗೋದಿಲ್ಲಪ್ಪ ಅಂತ ಹೇಳಿ ಮನೇಲೆ ಕುತ್ಕೊಂಡ್ಬಿಡ್ತಾರೆ. ಇವರು 82 ವಯಸ್ಸಲ್ಲೂ ಕೂಡ ಇನ್ನೂ ಸಂಸ್ಥೆನ 4 ಸಾರಿ ಗೆದ್ಬಿಟ್ಟು ಈಗ ಸೈಟ್ ರಿಜಿಸ್ಟರ್ ಮಾಡಿಸ್ಬಿಟ್ಟು ಈಗ ನೆಕ್ಸ್ಟ್ ಬಿಲ್ಡಿಂಗ್ನು ಕಟ್ಟಲೇಬೇಕು ಅನ್ನೋ ಒಂದು ಪಣ ತೊಟ್ಟಿದ್ದಾರೆ.
ಸೈಟ್.
ಅವರಿಗೆ ನಮ್ಮ ವೀಕ್ಷಕರ ಎಲ್ಲ ಪರವಾಗಿ ಅವ್ರದ್ದು ಸಂಸ್ಥೆ ಇನ್ನೂ ಚೆನ್ನಾಗಿ ನಡೀಲಿ. ನಾನು ಕೂಡ ಅದರಲ್ಲಿ ಒಂದು ಮೆಂಬರೇನೆ, ನಾನು ಕೂಡ ಸದಸ್ಯ ಆಗಿದ್ದೀವಿ.
ಚೆನ್ನಾಗಿ ನಡೀಲಿ, ಅದು ಒಂದು ಮಾದರಿಯಾಗಿರಲಿ ಬೇರೆಯವರಿಗೆ. ಇದು ಬರೀ ಹೆಣ್ಮಕ್ಳು ನಡೆಸ್ತಾ ಇರೋಂಥ ಸಂಸ್ಥೆ. ಇದು ಬರೀ ಹೆಣ್ಮಕ್ಳು ನಡೆಸಿ ಬೇಕಾದಷ್ಟು ತುಮಕೂರಿನಲ್ಲಿ ಕೆಲವೊಂದು ಹೆಣ್ಮಕ್ಳೇ ನಡೆಸ್ತಾ ಇರೋಂತಹ ಏನು ಸಹಕಾರ ಸಂಘಗಳಿದ್ದಾವೆ, ಅದರಲ್ಲಿ ಇದು ಒಂದು ಕೂಡ ಚೆನ್ನಾಗಿ ಮುಂದೆ ಹೆಸರು ಮಾಡಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ.
ಒಕ್ಕಲಿಗರ.
ಅವರು ರಂಗಮಣಿ ಎರಡನೇ ಸಾರಿ ನಿರ್ದೇಶಕರಾಗಿದ್ದಾರೆ. ನೀವೇನಾದರೂ ನಿಮ್ಮ ಸಂಸ್ಥೆ ಬಗ್ಗೆ ಹೇಳ್ರಿ ರಂಗಮಣಿ ಅವರೇ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಂಗಮಣಿ ಕಾಮೇಶ್ ಅಂತ. ನಾನು ತುಂಬ ಚಿಕ್ಕ ವಯಸ್ಸಿಂದನೂ ನಾನು ಸ್ವಲ್ಪ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ತುಮಕೂರಿನಲ್ಲಿ ಒಂದು 4-5 ಸಂಘ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡಿದ್ದೀನಿ. ಜಿಲ್ಲಾ ಮಹಿಳಾ ಸಂಘಟನೆ ಇರ್ಬೋದು, JC rates ಇರ್ಬೋದು, ಭೈರವಿ ಮಹಿಳಾ ಸಂಘ ಇರ್ಬೋದು, ಸಹಕಾರ ಸಂಘ ಇರ್ಬೋದು, ಭೈರವೇಶ್ವರ ಸಹಕಾರ ಸಂಘ ಬ್ಯಾಂಕ್ ಇರ್ಬೋದು, ಎಲ್ಲ ಕಡೆನೂ ನಾನು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ. ನಾನು ಸಮಾಜ ಸೇವೆ ಮಾಡೋದೇ ನಂದೊಂದು ಗುರಿ ಯಾವಾಗ್ಲೂ. ಹೆಣ್ಮಕ್ಳಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಮಾಡೋವಂಥ ನೇಚರ್ ನಂದು ಮೊದಲಿಂದನೂ. ಯಾರಾದರೂ ಹೆಣ್ಮಕ್ಳು ಜಗಳ ಮಾಡೋದೇ ಆಗಲಿ, ಗಂಡ ಹೆಂಡತಿ ಇದು ಮಾಡ್ಕೊಳ್ಳೋದೇ ಆಗಲಿ, ಅದು ಯಾವುದಾದ್ರೂ ಆಗಿದ್ರು ನಾನು ಕೌನ್ಸಿಲ್ ಮಾಡೋಕ್ಕೆ ಹೋಗ್ತಾ ಇದ್ದೆ. ಈಗಲೂ ಹೋಗ್ತೀನಿ ನಾನು. ಯಾರಾದರೂ ಅರ್ಧ ರಾತ್ರಿಲಿ ಕರೆದ್ರೂ ಹೋಗೋ ಅಂತ ನನ್ನ ಮನಸ್ಥಿತಿ ನಂದು. ಮತ್ತು ಬಡ ಮಕ್ಕಳಿಗೆ ನಾನು ಬುಕ್ಸು ಆ ಥರದ್ದೆಲ್ಲ ಕೊಡಿಸೋ ಅಂಥದ್ದು ಅಭ್ಯಾಸ ಇಟ್ಕೊಂಡಿದ್ದೀನಿ, ಅದನ್ನು ಮಾಡ್ತೀನಿ. ಈಗ ನಾನು ಹಾಲಿ ಭೈರವಿ ಮಹಿಳಾ ವಿದ್ಯುತ್ ಮಹಿಳಾ ಸಹಕಾರ ಸಂಘದಲ್ಲಿ ಮತ್ತು ಮಹಿಳಾ ಸಂಘದಲ್ಲಿ ಸೆಕ್ರೆಟರಿ ಆಗಿದ್ದೆ. ಭೈರವಿ ಮಹಿಳಾ ವಿದ್ಯುತ್ ಸಹಕಾರ ಸಂಘದಲ್ಲಿ ಉಪಾಧ್ಯಕ್ಷೆಯಾಗಿ, ನಿರ್ದೇಶಕಿಯಾಗಿ ಒಂದು 15 ವರ್ಷ ತುಂಬ ಕೆಲಸ ಮಾಡಿದ್ದೀನಿ. ಈಗ 5 ವರ್ಷದಿಂದ ಭೈರವಿ ಮಹಿಳಾ ಸಹಕಾರ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಭೈರವಿನಲ್ಲಿ ಈಗ ಹಾಲಿ ಜಯಮ್ಮ ಕವನಯ್ಯನವ್ರು ಏನಿದ್ದಾರೆ, ಅವರು ಸಂಸ್ಥಾಪಕರು ಭೈರವಿನಲ್ಲಿ. ತುಂಬ ವರ್ಷದಿಂದ ಅವರು ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಇಳಿ ವಯಸ್ಸಿನಲ್ಲೂ ಕೂಡ ಅವರು ತುಂಬ ಚೆನ್ನಾಗಿ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು, ಯಾರು ಬರ್ಲಿ ಬರ್ದಲ್ಲಿ ಇರಲಿ, ಅವ್ರೊಬ್ಬರಾದ್ರೂ ಆಗದೇ ಇದ್ರು ಕೈಲಿ ಅವ್ರು ಕೆಲಸ ಮಾಡೋ ಕೆಪಾಸಿಟಿ ಮಾಡ್ತಿದ್ದಾರೆ. ಅವ್ರು ಇನ್ನೂ ಹತ್ತಾರು ವರ್ಷ ಈ ಸಂಸ್ಥೆಗೆ ದುಡಿಬೇಕು, ಕೆಲಸ ಮಾಡಬೇಕು ಅಂತ ನಾನು ಹಾರೈಸ್ತೀನಿ. ಹಾಗೆಯೇ ಇವಾಗೊಂದು ಸೈಟ್ ತಗೊಂಡಿದ್ದಾರೆ ಸಂಘಕ್ಕೆ ಅಂತ, ಅದನ್ನ ಬ್ಯಾಂಕ್ ಕಟ್ಟಬೇಕು ಅಂತ ಅಭಿಲಾಷೆ ಇಟ್ಕೊಂಡಿದ್ದಾರೆ. ಅವ್ರ ಪೀರಿಯಡ್ನಲ್ಲಿ ಏನಾಗುತ್ತೋ ಅದನ್ನ ಮಾಡಿ ಅವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ ನಾನು. ಈಗ ಹಾಲಿ ನಾನು ಭೈರವೇಶ್ವರ ಸಹಕಾರ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಾನು ನಿರ್ದೇಶಕಿಯಾಗಿ. ಈಗ ಎರಡನೇ ಬಾರಿ ಗೆದ್ದು ಆಯ್ಕೆಯಾಗಿದ್ದೀನಿ ಅದರಲ್ಲಿ. ಈಗ ಭೈರವಿ ಮಹಿಳಾ ಸಂಘಕ್ಕೂ ನನ್ನ ಯಾವಾಗಲೂ ಸಹಕಾರ ನಂದಿದ್ದೇ ಇರುತ್ತೆ. ಯಾಕೆಂದರೆ ಮೊದಲು ನಾನು ಭೈರವಿ ಮಹಿಳಾ ಸಂಘದಲ್ಲೇ ಇದ್ದಿದ್ದು, ಸಹಕಾರ ಸಂಘದಲ್ಲಿ ಎರಡರಲ್ಲೂ ಕೆಲಸ ಮಾಡ್ತಾ ಇದ್ದೆ. ಅದರ ಅಭಿಮಾನ ನನಗೇನು ಬಿಟ್ಟು ಹೋಗಿಲ್ಲ. ನಾನು ಅದರಲ್ಲಿ ಇಲ್ಲದೆ ಇದ್ರೂ ಇವತ್ತಿಗೂ ನಾನು ಅಧ್ಯಕ್ಷರ ಜೊತೆಗೆ ಕೈ ಜೋಡಿಸಿ ಅವ್ರಿಗೆ ಯಾವ್ದು ರೀತಿ ಹೆಲ್ಪ್ ಬೇಕೋ ನನ್ನ ಕೈಲಾಗಿದ್ದನ್ನ ನಾನು ಮಾಡ್ತಾ ಇದ್ದೀನಿ. ಎಲ್ಲರೂ TCH ಮಾಡಿದ್ದೀನಿ, PUC TCH.
Hello.
ಆದರೆ ನನ್ನ ಮನೆಯಲ್ಲಿ ಕೆಲಸಕ್ಕೆ ಹೋಗೋ ಹುಡುಗಿ ಬೇಡ ಅಂದಿದ್ದಕ್ಕೆ ನಾನು ಮನೆಯಲ್ಲೇ ಇದ್ಕೊಂಡು, ನಾನು ನನ್ನ ಸುಮ್ಮನೆ ಇರೋ ಜಾಯಮಾನ ಅಲ್ಲ, ನಾನು ಹೊರಗಡೆ ಎಲ್ಲ ತುಂಬ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ ಫಂಕ್ಷನಲ್ಲಿ.
ಎಲ್ಲರಿಗೂ ನನ್ನ ಕೈಲಾಗಿದ್ದು ಏನಾದರೂ ಅವ್ರ ಕಷ್ಟ ಸುಖ ಎಲ್ಲದರಲ್ಲೂ ಪಾಲ್ಗೊಳ್ಳೋ ಅಂತ ನೇಚರ್ ನಂದು.
ಇವರೆಲ್ಲ ನಮ್ಮ ತುಮಕೂರಿನ ಒಂದು ರೀತಿ ಗಟ್ಟಿಗಿತ್ತಿ ಹೆಂಗಸರುಗಳು ಅಂತಾನೆ ಹೇಳ್ಬೇಕು. ಎಲ್ಲ ಇಡೀ ತುಮಕೂರಿಗೆ ಇವರೆಲ್ಲ ಚಿರಪರಿಚಿತರು.
SIT ಮಹಿಳಾ ಸಂಘದಲ್ಲಿ SIT ಸ್ನೇಹ ಬಳಗ ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದೀನಿ, ಕಾರ್ಯದರ್ಶಿ, ಸಹಕಾರಿ.
ಸದಸ್ಯ ನಿರ್ದೇಶಕರಾಗಿದ್ದಾರೆ.
ನೋಡಿ, ನಾನು ಇವ್ರನ್ನೆಲ್ಲ ಇವತ್ತು ಮಾತಾಡ್ಸಿರೋದು ಯಾತಕ್ಕೆ ಅಂತ ಅಂದರೆ, ನಮ್ಮ ಹೆಣ್ಮಕ್ಳು ನೋಡ್ರಿ, ಇವರು ಮನೆಯಲ್ಲೇ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ಆರಾಮಾಗಿ ಇರ್ಬೋದಿತ್ತು. ಆದರೆ ಅದ್ರ ನಡುವೆನೂ ಅದನ್ನು ಮಾಡಬೇಕು, ಮಾಡಬಾರ್ದು ಅಂತಲ್ಲ. ಆ ನಮ್ಮ ಸಂಸಾರದ ಒಂದು ಜಂಜಾಟದ ನಡುವೆನೂ ಕೂಡ ಇವ್ರುಗಳೆಲ್ಲರೂ ಆಚೆ ಬಂದು ಅಷ್ಟೇ ಸಮಯವನ್ನು ಸಮಾಜದಲ್ಲೂ ಕೂಡ ಅವರು ಎಫರ್ಟ್ ಹಾಕ್ಕೊಂಡು ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರೆಲ್ಲ ನಮ್ಮ ಸಮಾಜಕ್ಕೆ ಒಂದು ಮಾದರಿ ಅಂತಲೇ ಹೇಳ್ಬೋದು ನಮಗೆ. ಅದಕ್ಕೋಸ್ಕರ ಇವರು ಕೂಡ ಇದನ್ನು ನೋಡ್ಕೊಂಡ್ಬಿಟ್ಟು ಇನ್ನೂ ಯಾರಾದರೂ ಮಹಿಳೆಯರು ಇನ್ನೂ ಈ ರೀತಿ ಸಮಾಜದಲ್ಲಿ ಕೆಲಸಗಳನ್ನು ಮಾಡ್ಕೊಂಡು ಅವರು ಕೂಡ ಮುಂದೆ ಬರಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ thanks.
Jayashree, ಧನ್ಯವಾದಗಳು.
ಹಾಂ,
ಧನ್ಯವಾದಗಳು. ಬಾಯ್ ಬಾಯ್.
Thank you ಎಲ್ರಿಗೂ.
ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಮತ್ತು ಇನ್ನೊಂದು ಹೊಸ ವಿಡಿಯೋದಲ್ಲಿ ಮುಂದಿನ ಬಾರಿ ನಿಮಗೆ ಸಿಗ್ತೀನಿ. ಎಲ್ರಿಗೂ thank you.